ನಾವು ಇಂದು ಗ್ಯಾರಿ ವಿಲ್ಸನ್ಅವರು ಬರೆದಿರುವ your brain on porn ಪುಸ್ತಕದ ಮೂಲಕ ಇಂಟರ್ನೆಟ್ನಲ್ಲಿ ಪೋರ್ನ್ ನಿಮ್ಮ ಬದುಕಿನ ಸಮಯವನ್ನು ಯಾವ ರೀತಿ ಹಾಳು ಮಾಡುತ್ತಿದೆ ಎಂಬುದನ್ನು ತಿಳಿಸಲಿದ್ದೇವೆ. ನೀವು ಈಗ ಒಬ್ಬ ಸ್ಟೂಡೆಂಟ್, ಬಿಸ್ನೆಸ್ ಮ್ಯಾನ್ ಇಲ್ಲ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದರೆ ಈ ಒಂದು ಅಭ್ಯಾಸ ನಿಮ್ಮನ್ನು ನಿಮ್ಮ ಗುರಿ, ಕನಸು, ಉತ್ತಮವಾದ ಬದುಕು ಮತ್ತು ಮಾನಸಿಕ ಆರೋಗ್ಯದಿಂದ ದೂರ ತೆಗೆದುಕೊಂಡು ಹೋಗುತ್ತಿದೆ. ಹೀಗಾಗಿಯೇ ಅನೇಕರು ನಮಗೆ ಪೋರ್ನ್ ಮತ್ತು ಮಸ್ಟರ್ಬೇಷನ್ಗೆ ರಿಲೇಟ್ ಆಗಿರುವ ಪ್ರಶ್ನೆಗಳನ್ನೇ ಕೇಳುತ್ತೀರಾ. ನೀವು ನಿಮ್ಮನ್ನು ಬದಲಿಸಿಕೊಳ್ಳಲು ಬಯಸಿದ್ದೀರಾ, ಆದರೆ ನಿಮಗೆ ಪೋರ್ನ್ ಬಗ್ಗೆ ಪ್ರಾಪರ್ ನಾಲೆಡ್ಜ್ ಇಲ್ಲ. ಹೀಗಾಗಿ ಇವುಗಳ ಬಗ್ಗೆ ಎಕ್ಸ್ಪರ್ಟ್ಗಳೇ ಬರೆದ ಪುಸ್ತಕದ ಮೂಲಕ ವಿಷಯಗಳನ್ನು ತಿಳಿಯಲಿದ್ದೇವೆ. ಪೋರ್ನ್ ನಮ್ಮ ಮೆದುಳನ್ನು ಯಾವ ರೀತಿ ಬದಲಾಯಿಸುತ್ತಿದೆ ಎಂಬುದನ್ನು ತಿಳಿಯೋಣ. ಇದರ ಮೇಲೆ ಎಕ್ಸ್ಪರ್ಟ್ಗಳು ಅನೇಕ ವರ್ಷ ರಿಸರ್ಚ್ ಮಾಡಿ ಏನನ್ನು ಕಂಡುಕೊಂಡರು, ಇದನ್ನು ಬಿಡುವುದರಿಂದ ಆಗುವ ಬೆನಿಫಿಟ್ಸ್ ಯಾವುವು ಮತ್ತು ನೀವು ಕೆಲವು ಹ್ಯಾಬಿಟ್ಸ್ ಮತ್ತು ಚೇಂಜಸ್ ಮೂಲಕ ಈ ಪೋರ್ನ್ ನೋಡುವುದನ್ನು ಬಿಡಬಹುದು ಎಂಬುದನ್ನು ತಿಳಿಸಲಿದ್ದೇವೆ. Porn and your brain. Art ಮತ್ತು ಕಮ್ಯುನಿಕೇಷನ್ ಮೂಲಕ ಪೋರ್ನ್ ಹ್ಯೂಮನ್ ಸಿವಿಲೈಸೇಷನ್ನಲ್ಲಿ ಅನೇಕ ವರ್ಷಗಳಿಂದ ಇದೆ. ಆದರೆ ಇಂಟರ್ನೆಟ್ ಇದನ್ನು ಸುಲಭವಾಗಿ ಆಕ್ಸೆಸಬಲ್ ಮಾಡಿದೆ. ನಾವು ಪೋರ್ನ ವೆಬ್ಸೈಟ್ನಿಂದ ಕೆಲವೇ ಕ್ಲಿಕ್ಸ್ ದೂರವಿರುತ್ತೇವೆ. ಪೋರ್ನ ಅಡಿಕ್ಷನ್ ಒಂದು ನಿಜವಾದ ವಿದ್ಯಮಾನವಾಗಿದೆ. ಇದು ನಮ್ಮ ಯೋಚನೆ, ಬದುಕು, ಆಸೆಗಳನ್ನು ಇಂಪ್ಯಾಕ್ಟ್ ಮಾಡುತ್ತದೆ ಮತ್ತು ಈ ಫಿನೋಮಿನಾ ಪ್ರತಿ ವರ್ಷ ಅಧಿಕ ಹೆಚ್ಚುತ್ತಿದೆ. ಏಕೆಂದರೆ ಒಂದು ಅಧ್ಯಯನದಲ್ಲಿ ಇದು ಮೇಲ್ಸ್ ಮತ್ತು ಫೀಮೇಲ್ನ ಪ್ರಾಯದ ಸಮಯದಲ್ಲಿ ಅಧಿಕ ಕಂಡಿದೆ. ಆದರೆ ಈ ಒಂದು ಹ್ಯಾಬಿಟ್ ನಿಮ್ಮ ಯಾವುದೇ ವಯಸ್ಸಿನಲ್ಲಾದರೂ ನಿಮ್ಮ ಪಾರ್ಟ್ನರ್ನ ರಿಲೇಷನ್, ಸೋಷಿಯಲ್ ಲೈಫ್, ಕೆರಿಯರ್ನಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡುತ್ತಿರುತ್ತದೆ ಮತ್ತು ನಮಗೂ ಇದರ ಬಗ್ಗೆ ಅನೇಕ ಬಾರಿ ತಿಳಿಯುವುದಿಲ್ಲ. ಒಂದು ವೇಳೆ ತಿಳಿದಿದ್ದರೂ ಇದಕ್ಕೆ ಸ್ಲೇವ್ ಆಗಿರುವುದರಿಂದ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಸೆಕ್ಸ್ ಡ್ರೈವ್ ಒಂದು ಪವರ್ಫುಲ್ ಮೋಟಿವೇಶನಲ್ ಫೋರ್ಸ್ ಆಗಿದೆ. ಇದು ಹ್ಯೂಮನ್ ರೇಸ್ ಎವಾಲ್ವ್ ಆಗಲು ಪ್ರಮುಖವಾಗಿದೆ. ಆದರೆ ಪೋರ್ನ್ ಸಮಯದ ಜೊತೆ ಹ್ಯೂಮನ್ ಕನೆಕ್ಷನ್ ಅನ್ನು ಅನ್ಪ್ರೊಡಕ್ಟಿವ್ ಮಾಡುತ್ತಿದೆ. ಇದರಿಂದ ಜನರು ರಿಯಲ್ ಪಾರ್ಟ್ನರ್ ಜೊತೆಗೆ ರಿಲೇಶನ್ಶಿಪ್ ಮಾಡಿಕೊಳ್ಳುವ ಬದಲು ಸ್ಕ್ರೀನ್ನ ಮುಂದೆ ತಮ್ಮ ಸೆಕ್ಸ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಬಯಸುತ್ತಾರೆ. ಅವರು ಆ ರೀತಿ ಮಾಡುವುದು ಸುಲಭವೆಂದುಕೊಳ್ಳುತ್ತಾರೆ. ಇದರಿಂದ ಅಧಿಕ ಮಸ್ಟರ್ಬೇಷನ್ ಮಾಡುವ, ಅಧಿಕ ಪೋರ್ನ್ ನೋಡುವವರಿಗೆ ಸೆಕ್ಸ್ನ ಸಮಯದಲ್ಲಿ ಪ್ರಿಮೆಚೂರ್ ಎಜಾಕ್ಯುಲೇಷನ್ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಇಲ್ಲ ಅವರ ಸೆಕ್ಸ್ನ ಸಮಯದಲ್ಲಿ ಎಜಾಕ್ಯುಲೇಟ್ ಮಾಡಲು ಸಾಧ್ಯವಾಗುವುದಿಲ್ಲ. ಮೇಲ್ ಮತ್ತು ಫೀಮೇಲ್ ತಮ್ಮ ಪಾರ್ಟ್ನರ್ನ ಪರ್ಫಾರ್ಮೆನ್ಸ್ ಮತ್ತು ಬಾಡಿ ಶೇಪ್ ಮೇಲೆ ಸ್ಯಾಟಿಸ್ಫೈ ಇರುವುದಿಲ್ಲ. ಇಲ್ಲ ಸ್ವಲ್ಪ ಸಮಯದ ನಂತರ ತಮ್ಮ ಪಾರ್ಟ್ನರ್ ಮೇಲಿನ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ಬದಲಿಗೆ ಪೋರ್ನ್ ಯೂಸರ್ಸ್ ಅವರ ಪಾರ್ಟ್ನರನ್ನು ಪೋರ್ನ್ ಸ್ಟಾರ್ ಜೊತೆಗೆ ಕಂಪೇರ್ ಮಾಡುತ್ತೇವೆ ಎಂದು ಹೇಳುತ್ತಾರೆ. ಒಂದು ವೇಳೆ ಅವರು ಯೋಚಿಸಿದ ರೀತಿಯ ಅನುಭವ ಸಿಗದಿದ್ದಲ್ಲಿ ಅವರಿಗೆ ಆರ್ಗಸಮ್ ಮತ್ತು ಎಜಾಕ್ಯುಲೇಷನ್ನಲ್ಲಿ ಸಮಸ್ಯೆ ಬರುತ್ತದೆ ಮತ್ತು ಅವರು ಸೆಕ್ಷುಯಲಿ ಸ್ಯಾಟಿಸ್ಫೈ ಆಗಲು ಸಾಧ್ಯವಾಗುವುದಿಲ್ಲ. ಲೇಖಕರು ಪೋರ್ನ್ನ ಇಂಪ್ಯಾಕ್ಟ್ ನಮ್ಮ ಎಮೋಷನಲ್ ವೆಲ್ ಬೀಯಿಂಗ್ಗೆ ಥ್ರೆಟ್ ಆಗಿದೆ ಎಂದು ಹೇಳುತ್ತಾರೆ ಮತ್ತು ನಾವು ಇದನ್ನು ಆದಷ್ಟು ಬೇಗನೆ ಅರ್ಥ ಮಾಡಿಕೊಂಡು ಅಕ್ಸೆಪ್ಟ್ ಮಾಡಿಕೊಳ್ಳಬೇಕು.
Canadian researcher Simon Lejeunesse porn ನೋಡುವ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಪೋರ್ನ್ ನಿಮ್ಮ ಮೆಂಟಲ್ ಆಟಿಟ್ಯೂಡ್ ಮತ್ತು ಕಂಡೀಷನ್ ಅನ್ನು ಎಫೆಕ್ಟ್ ಮಾಡುತ್ತಿದೆಯೇ ಎಂದು ಕೇಳಿದರು. ಅದಕ್ಕೆ ಆ ವಿದ್ಯಾರ್ಥಿಗಳು ಅದು ಆ ರೀತಿ ಮಾಡುತ್ತಿದೆ ಎಂದು ಅನಿಸುತ್ತಿಲ್ಲ ಎಂದು ಹೇಳುತ್ತಾರೆ. ಆ ವಿದ್ಯಾರ್ಥಿಗಳು ಅನೇಕ ವರ್ಷಗಳಿಂದ ಪಾರ್ನನ್ನು ನೋಡಿಕೊಂಡು ಬಂದಿದ್ದರು. ಹೀಗಾಗಿ ಅವರಿಗೆ ಇದರ ಬಗ್ಗೆ ಕೇಳುವುದು ಮೀನಿಗೆ ನೀರಿನ ಬಗ್ಗೆ ಕೇಳಿದಂತಾಗುತ್ತದೆ. ಜಮಾ ಸೈಕ್ರಾಟಿಕ್ ರಿಸರ್ಚ್ನಲ್ಲಿ ಪಾರ್ನನ್ನು ಕನ್ಸ್ಯೂಮ್ ಮಾಡುವುದು ನಮಗೆ ಗ್ರೇ ಮ್ಯಾಟರ್ ಸೋಷಿಯಲ್ ರೆಸ್ಪಾನ್ಸಿವ್ನೆಸ್ನ ಕೊರತೆಯನ್ನು ನೀಡುತ್ತಿದೆ ಎಂದು ತಿಳಿಸಿದೆ. ಗ್ರೇ ಮ್ಯಾಟರ್ ನಮ್ಮ ನ್ಯೂರಾನ್ನ ಸೆಲ್ಸ್ನಿಂದ ಆಗಿರುತ್ತದೆ ಮತ್ತು ಇದು ನಮ್ಮ ಟ್ವೆಂಟೀಸ್ನಲ್ಲಿ ಪೂರ್ತಿಯಾಗಿ ಗ್ರೋ ಆಗಿರುತ್ತದೆ. ಇದರ ಕೊರತೆಯಿಂದ ನಾವು ನೋಡುವ, ಕೇಳುವ, memory, emotion, speech, decision making ಮತ್ತು ಸೆಲ್ಫ್ ಕಂಟ್ರೋಲ್ನಂತಹ ಪವರ್ಸ್ನ ಕೊರತೆ ಇರುತ್ತದೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಒಂದು ಅಧ್ಯಯನದಲ್ಲಿ ಪಾರ್ನ್ಗೆ ಅಡಿಕ್ಟ್ ಆದವರು ಬೇರೆಯವರ ಜೊತೆ ತಮಗೂ ನಷ್ಟ ಮಾಡಿಕೊಳ್ಳುತ್ತಾರೆಂದು ತಿಳಿದು ಬಂದಿದೆ. ಏಕೆಂದರೆ ಒಬ್ಬ ವ್ಯಕ್ತಿ, ನಾನು ಅಥ್ಲೆಟಿಕ್, ಸ್ಮಾರ್ಟ್ ಮತ್ತು ಸೋಷಿಯಲ್ ವ್ಯಕ್ತಿಯಾಗಿದ್ದೆ. ನಾನು ಶಾಂತಿಯುತವಾಗಿ ನನ್ನ ಬದುಕನ್ನು ಆನಂದಿಸುತ್ತಿದ್ದೆ. ನನ್ನ ಅನೇಕ ಸ್ನೇಹಿತರು ಇರುತ್ತಿದ್ದರು. ಆದರೆ ಹನ್ನೊಂದನೇ ವರ್ಷದಿಂದ ಪಾರ್ನ್ ನೋಡಲು ಪ್ರಾರಂಭಿಸಿದ ನಂತರ ಡಿಪ್ರೆಷನ್ಗೆ ಹೋದೆ. ನನ್ನ ಮುಂದಿನ ಹದಿನೈದು ವರ್ಷ ತುಂಬ ಕೆಟ್ಟದಾಗಿತ್ತು. ನನಗೆ ಜನಗಳ ಜೊತೆ ಬೆರೆಯಲು ಇಲ್ಲ ಮಾತನಾಡಲು ಇಷ್ಟವಿರಲಿಲ್ಲ. ನಾನು ಪ್ರತಿಯೊಬ್ಬರನ್ನು ದ್ವೇಷಿಸಲು ಪ್ರಾರಂಭಿಸಿದೆ. ನಾನು ನನ್ನ ಸ್ಪೋರ್ಟ್ಸ್ ಆಡುವುದನ್ನು ನಿಲ್ಲಿಸಿದೆ ಮತ್ತು ಸ್ಕೂಲ್ನ ಟೆಸ್ಟ್ನಲ್ಲಿ ಕಷ್ಟದಿಂದ ಪಾಸಾಗುತ್ತಿದ್ದೆ. ನಾನು ನನ್ನ ಮನಸ್ಸಿನಲ್ಲಿ ನನ್ನದೇ ಆದ ಒಂದು ಇಮ್ಯಾಜಿನರಿ ಜಗತ್ತನ್ನು ಮಾಡಿದೆ. ಇದಕ್ಕೆಲ್ಲ ಕಾರಣ ಪಾರ್ನ್ ಆಗಿದೆ ಎಂದು ಹೇಳುತ್ತಾನೆ. ಇಂದು ಇಂಟರ್ನೆಟ್ನಿಂದ ಸುಲಭವಾಗಿ ಪಾರ್ನನ್ನು ಆಕ್ಸೆಸ್ ಮಾಡಲು ಸಾಧ್ಯವಾಗಿರುವುದರಿಂದ ಅದನ್ನು ನೋಡುವ ಜನರ ಮೆದುಳು ಓವರ್ ಸ್ಟಿಮ್ಯುಲೇಟ್ ಮತ್ತು ಅಧಿಕ ಡೋಪಮೈನ್ ರಿಲೀಸ್ ಆಗುವ ಕಾರಣ ಆರ್ಗಸಮ್ನಲ್ಲಿ ಸಮಸ್ಯೆ, mental illness, stress, anxiety, depression, less sexual satisfaction, change in sexual taste, poor quality life, lack of motivation, low self confidence ಮತ್ತು ಬ್ರೈನ್ ಫಾಗ್ ಅಂದರೆ ಗಮನಹರಿಸಲು ಸಾಧ್ಯವಾಗದಂಥ ಸಮಸ್ಯೆಯನ್ನು ಪ್ರತಿದಿನ ಅನುಭವಿಸುತ್ತಿದ್ದಾರೆ. ಇಂದು ಪಾರ್ನ್ ಯೂಸರ್ಸ್ ತಮ್ಮ social anxiety, low self esteem, concentration problem, lack of motivation, depression ರೀತಿಯ ಸಮಸ್ಯೆಯಿಂದ ಹೊರಬರಲು ಮಾತ್ರೆಯನ್ನು ನುಂಗುತ್ತಿದ್ದಾರೆ. Why people love porn and why porn is so addictive. ಇದು ತುಂಬ ಸಾಮಾನ್ಯವಾಗಿದೆ. ಜನರು ಪಾರ್ನನ್ನು ಬೇಸರದ ಸಮಯದಿಂದ ದೂರವಿರಲು, ಒಂಟಿತನದಿಂದ ದೂರವಿರಲು, ಸೆಕ್ಷುಯಲ್ ಫ್ರಸ್ಟ್ರೇಷನ್, ಸ್ಟ್ರೆಸ್ಗೆ ಇರುವ ಸೊಲ್ಯೂಷನ್ ರೀತಿ ನೋಡುತ್ತಾರೆ. ಇದರಲ್ಲಿ ಪಾರ್ನ್ ನೋಡುವಾಗ ಅವರು ತಮ್ಮ ಬದುಕಿನ ಸಮಸ್ಯೆಯನ್ನು ಮರೆತು ಬಿಡುತ್ತಾರೆ ಮತ್ತು ಎಕ್ಸೈಟ್ಮೆಂಟ್ನಿಂದ ಡೋಪಮೈನ್ ಅಧಿಕ ಮಾತ್ರದಲ್ಲಿ ರಿಲೀಸ್ ಆಗುತ್ತದೆ. ಇದರಿಂದ ಪ್ಲೆಜರಬಲ್ ಎಕ್ಸ್ಪೀರಿಯನ್ಸ್ ಆಗುತ್ತದೆ. ಬ್ರೈನ್ ಸೆಲ್ಗಳಿಗೆ ಈ ಎಕ್ಸ್ಪೀರಿಯನ್ಸ್ನ ಅನುಭವವಾಗುತ್ತದೆ ಮತ್ತು ನ್ಯೂರೋಪ್ಲಾಸ್ಟಿಸಿಟಿ ಬದಲಾವಣೆಯಾಗಲು ಪ್ರಾರಂಭವಾಗುತ್ತದೆ. ಇದರಿಂದ ನಾವು ನಮ್ಮ ಸೆನ್ಸಸ್ಗಳಿಗೆ ಇನ್ನಷ್ಟು ಪ್ಲೆಜರನ್ನು ನೀಡಲು ಸಮಯದ ಜೊತೆಗೆ ವಿವಿಧ ರೀತಿಯ ಕೆಟಗರಿಯ ಪಾರ್ನನ್ನು ನೋಡಲು ಪ್ರಾರಂಭಿಸುತ್ತೇವೆ. ಮೆದುಳಿಗೆ ಆ ಹಳೆಯ ಪಾರ್ನ್ ವಿಡಿಯೋದಿಂದ ಸ್ಟಿಮ್ಯುಲೇಷನ್ ಸಿಗುವುದಿಲ್ಲ. ಹೀಗಾಗಿ ಎಕ್ಸ್ಟ್ರೀಮ್ ಹಾರ್ಡ್ ಕೋರ್ ಇರುವ ಪಾರ್ನನ್ನು ನೋಡಲು ಪ್ರಾರಂಭಿಸುತ್ತಾರೆ.
Benefits of not watching porn. ಒಬ್ಬ ವ್ಯಕ್ತಿ ಅಧಿಕ ಪಾರ್ನ್ ನೋಡಿರುವುದರಿಂದ ಅವನಿಗೆ ಎರೆಕ್ಷನ್ನಲ್ಲಿ ಪ್ರಾಬ್ಲಮ್ ಆಗಲು ಪ್ರಾರಂಭವಾಯಿತು ಮತ್ತು ಈ ಕಂಡೀಷನ್ ಪ್ರತಿದಿನವೂ ಕೆಟ್ಟದಾಗುತ್ತಿತ್ತು. ಇದರಿಂದ ಆತ ಡಿಪ್ರೆಷನ್ಗೆ ಬಂದಿದ್ದ. ಆದರೆ ಒಂದು ದಿನ ಅವನು ಮಸ್ಟರ್ಬೇಷನ್ ಮತ್ತು ಪಾರ್ನನ್ನು ಬಿಡುವ ಬಗ್ಗೆ ಯೋಚಿಸಿದ. ಈ ನಿರ್ಧಾರ ಅವನಿಗೆ ಸುಲಭವಿರಲಿಲ್ಲ. ಆದರೆ ಸ್ವಲ್ಪ ತಿಂಗಳ ನಂತರ ಅವನು ಹ್ಯಾಬಿಟ್ನಿಂದ ಗೆಲುವನ್ನು ಸಾಧಿಸಿದ ಮತ್ತು ಸಂಪೂರ್ಣವಾಗಿ ಈಲಾದ. ಅತಿ ಕಡಿಮೆ ಪಾರ್ನ್ ನೋಡುವ ಇಲ್ಲ ಪಾರ್ನ್ ನೋಡದೇ ಇರುವವರು ಇತರರ ಜೊತೆ ಬೆರೆಯುವ ಸಂಭವತೆ ಹೆಚ್ಚಿರುತ್ತದೆ ಎಂದು ಲೇಖಕರು ಹೇಳುತ್ತಾರೆ. ಮತ್ತು ಅವರ ಸೆಲ್ಫ್ ಎಸ್ಟೀಮ್ ಕೂಡ ಒಂದು ಲೆವೆಲ್ನಲ್ಲಿ ಚೆನ್ನಾಗಿರುತ್ತದೆ. ಇಂಥವರು ಸೆನ್ಸ್ ಆಫ್ ಹ್ಯೂಮರ್ ಮತ್ತು ಎಮೋಷನಲ್ ಮೆಚುರಿಟಿಯಲ್ಲೂ ತುಂಬ ಚೆನ್ನಾಗಿರುತ್ತಾರೆ. ಇವರು ಬದುಕಿನಲ್ಲಿ ಡಿಪ್ರೆಸಿವ್ ಅಥವಾ ಲೆಸ್ ಕಾನ್ಫಿಡೆಂಟ್ ಇರುವ ಬದಲು ಅಧಿಕ ಪಾಸಿಟಿವ್ ಮತ್ತು ಆಪ್ಟಿಮಿಸ್ಟಿಕ್ ಇರುತ್ತಾರೆ. ಸೋಷಿಯಲ್ ಆಂಗ್ಸೈಟಿ ಇರದೇ ಇರುವುದು, ಜನರ ಕಣ್ಣಿಗೆ ಕಣ್ಣಿಟ್ಟು ಮಾತನಾಡುವುದು, ಒಂದು ವಸ್ತುವಿನ ಮೇಲೆ ಕಾನ್ಸಂಟ್ರೇಷನ್ ಮಾಡಲು, ಮೈಂಡ್ ಶಾರ್ಪ್ ಇರಲು, ಹೆಂಗಸರ ಜೊತೆ ಪೂರ್ತಿಯಾಗಿ ಇಂಟರ್ಯಾಕ್ಟ್ ಮಾಡಲು ಇವರಿಗೆ ಕಷ್ಟವಾಗುವುದಿಲ್ಲ. ಪಾರ್ನ್ ಬಿಡುವುದು ಅಸಾಧ್ಯವಿಲ್ಲ ಎಂದು ಲೇಖಕರು ಹೇಳುತ್ತಾರೆ. ಇದನ್ನು ಬಿಡಲು ಜಗತ್ತಿನಾದ್ಯಂತ ನೋಫ್ಯಾಪ್ ರೀತಿಯ ಅನೇಕ ಹ್ಯಾಬಿಟ್ ಮತ್ತು ಪ್ರಾಕ್ಟೀಸಸ್ನಿಂದ ಮಾಡಲಾಗುತ್ತಿದೆ. How to quit porn. ನೀವು ಪಾರ್ನ್ನಿಂದ ಹೊರಗೆ ಬರಲು ಲೇಖಕರು ಕೆಲವು ಸ್ಟೆಪ್ಸ್ ಮತ್ತು ಟಿಪ್ಸ್ಗಳನ್ನು ತಿಳಿಸಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ ರೀಸೆಟ್ your brain. ನೀವು ಒಂದು ತಿಂಗಳಿಗಾದರೂ ನಿಮ್ಮ ಮೈಂಡನ್ನು ರೀಸೆಟ್ ಮಾಡಿಕೊಳ್ಳಬೇಕು. ಈ ಒಂದು ತಿಂಗಳು ಸೆಕ್ಷುಯಲ್ ವಸ್ತುಗಳಿಂದ ದೂರವಿರಬೇಕು. ಅಂದರೆ ಪಾರ್ನ್, ಮಸ್ಟರ್ಬೇಷನ್ ಆಗಿದೆ. ನೀವು ಇದರಲ್ಲಿ ಕನ್ಸಿಸ್ಟೆಂಟ್ ಇರಬೇಕು, ಏಕೆಂದರೆ ಇದು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಈ ರಿಕವರಿ ಪೀರಿಯಡ್ ಅನ್ನು ಕೆಲವರು ರೀಬೂಟಿಂಗ್ ಎನ್ನುತ್ತಾರೆ, ಏಕೆಂದರೆ ಈ ಸಮಯದಲ್ಲಿ ನೀವು ಪಾರ್ನ್ ಹೊರತುಪಡಿಸಿ ಏನೆಂದು ತಿಳಿಯುತ್ತೀರಾ. ಇದರಿಂದ ನಿಮ್ಮ ಮನಸ್ಸು ಶಟ್ ಡೌನ್ ಆಗಿ ಮತ್ತೊಮ್ಮೆ ರೀಸ್ಟಾರ್ಟ್ ಆಗುತ್ತದೆ. Remove all porn. ಇದಕ್ಕಾಗಿ ನೀವು ನಿಮ್ಮ ಫೋನ್, ಲ್ಯಾಪ್ಟಾಪ್ ಮತ್ತು ಕಂಪ್ಯೂಟರ್ನಲ್ಲಿರುವ ಪಾರ್ನ್ ಕಲೆಕ್ಷನ್ಗಳನ್ನು ಡಿಲೀಟ್ ಮಾಡಬೇಕು. ಇದು ನಿಮ್ಮ ಬದುಕನ್ನು ಬದಲಿಸಲು ಸೀರಿಯಸ್ ಆಗಿದ್ದೀರಾ ಎಂದು ಮೆದುಳಿಗೆ ತಿಳಿಸುತ್ತದೆ. Move your furniture. ನೀವು ಪಾರ್ನನ್ನು ಪ್ರೈವೇಟ್ ಜಾಗಗಳಲ್ಲಿ ನೋಡುತ್ತಿದ್ದರೆ ನಿಮ್ಮ ಕಂಪ್ಯೂಟರನ್ನು ಪ್ರತಿಯೊಬ್ಬರು ಇರುವ ಜಾಗದಲ್ಲಿ ಇರಿಸಿ. ಅಲ್ಲಿ ನಿಮಗೆ ಪಾರ್ನ್ ನೋಡಲು ಸಾಧ್ಯವಾಗುವುದಿಲ್ಲ. ಒಂದು ವೇಳೆ ಫೋನ್ನಲ್ಲಿ ನೋಡುತ್ತಿದ್ದರೆ ನಿಮಗೆ ನೋಡಲು ಸಾಧ್ಯವಾಗದಂತಹ ಜಾಗಗಳನ್ನು ಕೂರಲು ಆರಿಸಿಕೊಳ್ಳಿ. Consider a porn blocker. ಪ್ರಾರಂಭದಲ್ಲಿ ನೀವು ಪಾರ್ನ್ ಬ್ಲಾಕರ್ ಮತ್ತು ಆ್ಯಡ್ ಬ್ಲಾಕರ್ ಅನ್ನು ಬಳಸಬಹುದು. ಇದರಿಂದ ನೀವು ಪಾರ್ನ್ ಸೈಟ್ಸ್ಗಳನ್ನು ಸುಲಭವಾಗಿ ಆಕ್ಸೆಸ್ ಮಾಡಲು ಸಾಧ್ಯವಾಗುವುದಿಲ್ಲ. Consider a day counter. ಆನ್ಲೈನ್ನಲ್ಲಿ ಅನೇಕ ಫಾರಮ್ಗಳು ಫ್ರೀ ಡೇ ಕೌಂಟರ್ ಅನ್ನು ನೀಡುತ್ತವೆ. ನೋಫ್ಯಾಪ್ ರೀತಿಯ ವೆಬ್ಸೈಟ್ಗಳಲ್ಲಿ ನೀವು ಗ್ರಾಫ್ ಕ್ರಿಯೇಟ್ ಮಾಡಬಹುದು. ಇದು ನಿಮ್ಮ ಗೋಲ್ ಕಡೆಗಿನ ಪ್ರೋಗ್ರೆಸ್ ಅನ್ನು ತೋರಿಸುತ್ತದೆ. ಇದು ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗುತ್ತಿರುತ್ತದೆ. Keep journal. ನೀವು ಒಂದು ಜರ್ನಲ್ ಕ್ರಿಯೇಟ್ ಮಾಡಿ ಟ್ರ್ಯಾಕ್ ಮಾಡುತ್ತಿರಬಹುದು. ಇದು ಸುಲಭವಾದ ಪ್ರೋಸೆಸ್ ಆಗಿಲ್ಲ.
ಇದರಲ್ಲಿ ಕೆಲವು ದಿನ ಸುಲಭವಿದ್ದರೆ ಇನ್ನೂ ಕೆಲವು ದಿನಗಳು ಕಷ್ಟವಿರುತ್ತದೆ. ನೀವು ಒಬ್ಬರೇ ಇದ್ದಾಗ ನಿಮ್ಮ ಮೆದುಳಿನಲ್ಲಿ ಬರುವ ಥಾಟ್ ಮತ್ತು ಅರ್ಜಸ್ಸನ್ನು ಬರೆದಿಟ್ಟುಕೊಳ್ಳಬಹುದು ಮತ್ತು ಎಷ್ಟು ದೊಡ್ಡ ಪ್ರಯಾಣವನ್ನು ಪ್ರಾರಂಭಿಸಿದ್ದೀರಾ ಎಂಬುದನ್ನು ಟ್ರ್ಯಾಕ್ ಮಾಡಬಹುದು. ಎಕ್ಸಸೈಸ್. ಅರ್ಜಸ್ಸನ್ನು ಡಿಸ್ಟ್ರಾಯ್ ಮಾಡಲು ಫಿಸಿಕಲ್ ಎಕ್ಸಸೈಸ್ ಉತ್ತಮವಾಗಿದೆ. ಇದರಿಂದ ನೀವು ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಫಿಟ್ನೆಸ್ಸನ್ನು ಇಂಪ್ರೂವ್ ಮಾಡಿಕೊಳ್ಳಬಹುದು. ನೀವು ನಲವತ್ತಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದರೆ ಇದು ನಿಮ್ಮ ಎರೆಕ್ಷನ್ಗೂ ಸಹಾಯ ಮಾಡುತ್ತದೆ. Get outside. ಪ್ರಕೃತಿ ನಮ್ಮ ಮೆದುಳಿಗೆ ಉತ್ತಮವಾಗಿದೆ. ಇದು ನಮ್ಮ ಕ್ರಿಯೇಟಿವಿಟಿ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಅಬಿಲಿಟಿಯನ್ನು ಬೂಸ್ಟ್ ಮಾಡುತ್ತದೆ. ಮನೆಯಲ್ಲೇ ಇರುವುದರಿಂದ ಆ ಹಿಂದಿನ ಸೈಕಲ್ಗೆ ಹೋಗುವ ಚಾನ್ಸ್ ಅಧಿಕವಿರುತ್ತದೆ. ಹೀಗಾಗಿ ಹೊರಗೆ ಹೋಗಿ, ಇದರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ಸೋಷಿಯಲೈಸಿಂಗ್. ನೀವು ಡಿಜಿಟಲ್ ಆರ್ಟಿಫಿಷಿಯಲ್ ಸ್ನೇಹಿತರನ್ನು ಮಾಡಿಕೊಳ್ಳುವ ಬದಲು ನಿಜವಾದ ಜನರ ಜೊತೆ ಸಂಬಂಧವನ್ನು ಬೆಳೆಸಿಕೊಳ್ಳಿ. ನಿಮ್ಮ ಮತ್ತು ಇತರರ ಬಗ್ಗೆ ಅಧಿಕ ತಿಳಿದುಕೊಳ್ಳಿ. ಇತರ ವ್ಯಕ್ತಿಯನ್ನು ಸೆಕ್ಸ್ ಇಂಟೆನ್ಷನ್ನಿಂದ ನೋಡುವ ಬದಲು ಒಳ್ಳೆಯ ಸಂಬಂಧವನ್ನು ನಿರ್ಮಿಸಿ. ಮೆಡಿಟೇಷನ್. ನಿಮ್ಮ ಮನಸ್ಸು ಮತ್ತು ಯೋಚನೆಗಳ ಮೇಲೆ ನಿಯಂತ್ರಣವನ್ನು ಸಾಧಿಸಲು ಮೆಡಿಟೇಷನ್ ಉತ್ತಮವಾಗಿದೆ. ಇದು ಒಂದೇ ನಿಮ್ಮ ಈ ಜರ್ನಿಯಲ್ಲಿ ಅಧಿಕ ಸಹಾಯ ಮಾಡುತ್ತದೆ. Creative pursuits, hobbies and life purpose. ನೀವು ಅದೇ ರೀತಿಯ ಲೈಫ್ ಸ್ಟೈಲ್ನಲ್ಲಿ ಬದುಕಿ ನಿಮ್ಮ ಬದುಕು ಬದಲಾಗುತ್ತದೆ ಎಂದು ನಂಬಬೇಡಿ. ನೀವು ಪಾರ್ನನ್ನು ಯಾವ ಸಮಯದಲ್ಲಿ ನೋಡುತ್ತೀರಾ ಎಂಬುದನ್ನು ತಿಳಿಯಬೇಕು ಮತ್ತು ಇದನ್ನು ಒಳ್ಳೆಯ ಸಮಯದ ಜೊತೆ ರೀಪ್ಲೇಸ್ ಮಾಡಬೇಕು. ಇದರಿಂದ ನೀವು ಪಾರ್ನ್ ನೋಡುವುದನ್ನು ಬಿಟ್ಟು ಕ್ರಿಯೇಟಿವ್ ಹಾಬೀಸ್ ಕಡೆಗೆ ಗಮನ ಹರಿಸಬಹುದು. ನಿಮಗೆ ಖುಷಿ ಕೊಡುವ ಪಾರ್ನ ಹವ್ಯಾಸದಿಂದ ಸಾಧ್ಯವಾಗಿಲ್ಲದ ಡ್ರೀಮ್ಸ್ ಮತ್ತು ಪ್ಯಾಷನನ್ನು ಫಾಲೋ ಮಾಡಿ. ಇದರಿಂದ ನೀವೊಂದು ಪರ್ಪಸ್ಫುಲ್ ಬದುಕನ್ನು ಬದುಕುತ್ತೀರಿ. ನಿಮ್ಮ ಬದುಕನ್ನು ಆರ್ಟಿಫಿಷಿಯಲ್ ವಸ್ತುಗಳ ಮೇಲೆ ವೇಸ್ಟ್ ಮಾಡಬೇಡಿ, ಏಕೆಂದರೆ you have only one life. ನಿಮ್ಮ ಡ್ರೀಮ್ಸನ್ನು ಪೂರ್ಣಗೊಳಿಸಿ ಬದುಕಿನ ಪರ್ಪಸ್ಸನ್ನು ಸಾಧಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.